Hi friends, welcome back to my YouTube channel. ನೋಡಿ, ಇದು ನಮ್ಮ ಅಕ್ಕ ಭಾವ, ನಮ್ಮ ಅಕ್ಕ ಭಾವದ wedding anniversary. Wish happy wedding anniversary ಅಕ್ಕ ಭಾವ, ಚೆನ್ನಾಗಿರಿ ನೂರು ಕಾಲ. ಮತ್ತು ವಿಶಸ್ ಮಾಡ್ತಾ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನೋಡಿ ಬಸ್ ಸಾಂಬಾರು ಮಾಡ್ತಾಯಿದ್ದೀನಿ. ಬಸ್ ಸಾಂಬಾರು ಅಂದರೆ ಸೊಪ್ಪುದು ಬಸ್ ಸಾಂಬಾರು, ಸೊಪ್ಪು ಬೇಳೆ ಹಾಕ್ಬಿಟ್ಟು ಸಿಂಪಲ್ಲಾಗಿ ಈರುಳ್ಳಿ ಒಂದು 3 ಈರುಳ್ಳಿ ಕಟ್ ಮಾಡ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಫುಲ್ಲು ಫ್ರೈ ಆಗಬೇಕು. ಅದಕ್ಕೆ ಒಂದೇ ಒಂದು ಲವಂಗ, 2 ಪೀಸ್ ಚಕ್ಕೆ,
ಜೀರಿಗೆ
ಮತ್ತು 3 ಟೊಮೊಟೊ, ಮತ್ತು ಜೀರಿಗೆ ಸ್ವಲ್ಪ, ಮತ್ತು ಸ್ವಲ್ಪ ಪುಡಿ, ಸಾಲ್ಟ್ ಪುಡಿ ಹಾಕ್ತಾಯಿದ್ದೀನಿ.
ಜೀರಿಗೆ ಇರ್ಲಿ. ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕಬೇಕು ಫ್ರೆಂಡ್ಸ್.
ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಸಣ್ಣಕ್ಕೆ ರುಬ್ಬಿಕೊಂಡು ಅದಕ್ಕೇ 2 ಸ್ಪೂನಷ್ಟು ಬೇಯಿಸಿರೋ ಸೊಪ್ಪು ಹಾಕ್ತಾಯಿದ್ದೀನಿ. ಅದು ರುಬ್ಕೊಂಡೆ. ಮತ್ತು ಈ ಕಡೆ ಸಾಂಬಾರಿಗೆ ಒಗ್ಗರಣೆ ಹಾಕ್ಬಿಟ್ಟು ಅದು ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ಪ್ರತಿಯೊಂದು ಬಸ್ ಸಾಂಬಾರಿಗೆ ಏನು ಹಾಕ್ತೀವಿ ಎಲ್ಲ ಹಾಕ್ಬಿಟ್ಟು ತೆಂಗಿನಕಾಯಿ ಫುಲ್ ಎಣ್ಣೆ ಎಲ್ಲ ಫ್ರೈ ಮಾಡ್ಕೊಬೇಕು ಫ್ರೆಂಡ್ಸ್. ಮಾಡ್ಕೊಂಬಿಟ್ಟು ಈ ಥರ ಈರುಳ್ಳಿ ಎಲ್ಲ ಒಗ್ಗರಣೆ ಹಾಕ್ಬಿಟ್ಟು ಅದಕ್ಕೆ ರುಬ್ಬಿರ್ತೀವಲ್ಲ, ರುಬ್ಬಿರುವಂಥದ್ದು ಹಾಕ್ಬಿಟ್ಟು ಅದು ಒಂದೆರಡು ಕುದಿ ಕುದಿಸಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಆಫ್ ಮಾಡ್ತೀನಿ. ಆ ಸೊಪ್ಪು ಬಸ್ತಿರುವಂಥ ಸೊಪ್ಪಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊತಾಯಿದ್ದೀನಿ. ಈರುಳ್ಳಿ ಆಲ್ರೆಡಿ ಹಾಕಿದ್ದೀನಿ ಫ್ರೆಂಡ್ಸ್. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಅಲ್ಲಿ ಕಾಯಿ ತುರಿದು ಇಟ್ಕೊಂಡಿದ್ದೀನಿ, ಕಾಯಿ ಕೂಡ ಹಾಕಿದ್ದೀನಿ. ಒಂದು ಅರ್ಧ ವಡೆ ಫುಲ್ಲು, ಆ ಅರ್ಧ ವಡೆಯಲ್ಲಿ ಸಾಂಬಾರಿಗೆ ಸ್ವಲ್ಪ ಮತ್ತು ಪಲ್ಯಕ್ಕೆ ಸ್ವಲ್ಪ ಅದನ್ನೇ ಹಾಕ್ತೀನಿ. ಬಸ್ ಸಾಂಬಾರಿಗೆ ಜಾಸ್ತಿ ತೆಂಗಿನಕಾಯಿ ಬೇಕಾಗಿಲ್ಲ. ಹಾಕಿ ಚೆನ್ನಾಗಿ ಸ್ವಲ್ಪ ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಅಷ್ಟೇ ಫ್ರೆಂಡ್ಸ್, ಸಿಂಪಲ್ಲಾಗಿ ಮಾಡುವಂಥದ್ದು. ನೋಡಿ, ಉಪ್ಪು ಹಾಕ್ತೆ ಸಾಂಬಾರಿಗೆ. ಮುದ್ದೆ ಮಾಡೋಕ್ಕೆ ಹಸಿಟ್ಟು ಜರಡಿ ಮಾಡ್ಕೊತಾ ಇದ್ದೀನಿ. ಬಸ್ ಸಾಂಬಾರು ಮಾಮೂಲಿ ಫ್ರೆಂಡ್ಸ್, ಅದು ಫುಲ್ಲು ನೀಟಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ಮತ್ತು ಪಾತ್ರೆ ಎಲ್ಲ ತುಂಬ ಇತ್ತು ಫ್ರೆಂಡ್ಸ್, ಪಾತ್ರೆ ಎಲ್ಲ ತೊಳಿಬೇಕು. ನಾನು ಬಳಸುವಂಥದ್ದು ವಿಮ್, ಅದು ವಿಮ್ ಲಿಕ್ವಿಡ್, ಅದು ಚೆನ್ನಾಗಿರುತ್ತೆ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಮತ್ತು ಆಮೇಲೆ ಮುದ್ದೆಗೆಲ್ಲ ಮುದ್ದೆಗೆ ಇಟ್ಬಿಟ್ಟು ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ ಫ್ರೆಂಡ್ಸ್, ಟೈಮ್ ವೇಸ್ಟ್ ಮಾಡಲ್ಲ, ಪಾತ್ರೆಗಳು ತೊಳ್ಕೊಂಡ್ಬಿಡ್ತೀನಿ ಹಂಗೆ. ಆಮೇಲೆ ಮುದ್ದೆ ತಿರುಗಿಸಿ ಎಲ್ಲ ಆದಮೇಲೆ ಸ್ಟವೆಲ್ಲ ಹಂಗೆ ಒರೆಸ್ಕೊಂಡು ಶೆಲ್ಫೆಲ್ಲ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ.
ಮತ್ತು ಫ್ರೆಂಡ್ಸ್, ಬಸ್ ಸಾಂಬಾರಿಗೆ ಬೆಳ್ಳುಳ್ಳಿ ಹೇಳಿಲ್ಲ, ಹಾಕಿದ್ದೆ, ಆದರೆ ಅದು ವೀಡಿಯೋದಲ್ಲಿ ಸರಿಯಾಗಿ ಆಗಿಲ್ಲ. ಬೆಳ್ಳುಳ್ಳಿ, ಈರುಳ್ಳಿ, ಚಕ್ಕೆ ಮತ್ತು ಒಂದು ಪೀಸ್ ಲವಂಗ, ಈರುಳ್ಳಿ ಫುಲ್ಲು, ಮತ್ತು ಜೀರಿಗೆ, ಸ್ವಲ್ಪ ತೆಂಗಿನಕಾಯಿ, ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಫ್ರೈ ಆಗಬೇಕು, ಆಮೇಲೆ ಟೊಮೊಟೊ ಫ್ರೈ ಆಗಬೇಕು. ಎಲ್ಲ ಫ್ರೈ ಮಾಡಿದ ಮೇಲೆ ಚೆನ್ನಾಗಿ ನೀಟಾಗಿ ರುಬ್ಕೋಬೇಕು ಫ್ರೆಂಡ್ಸ್. ಒಂದು ನಾಲ್ಕು ಕಾಳು ಮೆಣಸು ಹಾಕಬೇಕು. ಟೇಸ್ಟ್ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಹಾಗೆ ಚೆನ್ನಾಗಿ ಸಣ್ಣಗೆ ರುಬ್ಬಿಟ್ಟು ಒಗ್ಗರಣೆ ಹಾಕಬೇಕು. ಪಾತ್ರೆಗಳು ತೊಳೆಯೋದೇ ಆಗೋಯ್ತು, ಜಾಸ್ತಿ ಇದ್ವು. ಮತ್ತು ಇವಾಗ ಮುದ್ದೆ ನೋಡಿ, ಹಸಿಟ್ಟು ಹಾಕಿದ್ದೀನಿ. ಅಂಬ್ಲಿ ಕದ್ರು ಬಿಟ್ಟು ಹಸಿಟ್ಟು ಹಾಕಿದ್ದೀನಿ. ಹಸಿಟ್ಟು ಹಾಕಿದ ಮೇಲೆ ಮುದ್ದೆ ಕೋಲು ತೊಗೊಂಡು ನಿಧಾನಕ್ಕೆ ತಿರುಗಿಸ್ತೀನಿ. ನಿಧಾನಕ್ಕೆ ತಿರುಗಿಸ್ಬೇಕು ಫ್ರೆಂಡ್ಸ್. ತುಂಬ ಫಾಸ್ಟಾಗಿ ತಿರ್ಗ್ಸೋಕೆ ಹೋದರೆ ಗಂಟಾಗ್ಬಿಡುತ್ತೆ. ಯಾಕಂದರೆ ನಾವು ಪ್ಲೈನ್ ಮುದ್ದೆ ಮಾಡೋದು. ಕೆಲವು ಕಡೆ ಬೆಂಗಳೂರು ಸೈಡ್ ತುಂಬ 3/4% ಅನ್ನನೋ ಇಲ್ಲ ಅಕ್ಕಿ ನುಚ್ಚ ಹಾಕ್ತಾರೆ. ನಾವು ಯಾವುದು ಹಾಕಲ್ಲ, ಬರೀ ರಾಗಿ ಹಿಟ್ಟು ಒಂದೇ ಹಾಕೋದು. ಸ್ವಲ್ಪ ಸಾಲ್ಟು, ಕಲ್ಲುಪ್ಪು ಹಾಕ್ಕೊತೀನಿ. ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡ್ರೆ ಗಂಟು ಆಗಲ್ಲ. ಮೂರು ಮುದ್ದೆ ಮಾಡ್ಕೊಂಡ್ಬಿಡ್ತೀವಿ ನೋಡಿ. ನಿಧಾನಕ್ಕೆ ಹಂಗೆ ತಿರುಗಿಸ್ಕೊಂಡ್ರೆ ಸ್ವಲ್ಪ ಗಟ್ಟಿ ಮೀಡಿಯಮಾಗಿ ಆಗುತ್ತೆ. ಹಂಗೆ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಸ್ವಲ್ಪ ಉರಿ ಕಮ್ಮಿ ಇಟ್ಕೊಂಡು ತಿರುಗಿಸ್ಕೊತಾ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಸೀದೋಗಲ್ಲ, ಜಾಸ್ತಿ ಹೊತ್ತಿಟ್ಟರೆ ಸೀದೋಗ್ಬಿಡುತ್ತೆ. ಆಲ್ರೆಡಿ ಬೆಂದಿರುತ್ತೆ ಅದು. ಸ್ವಲ್ಪ ತೆಳ್ಳಗಾಯ್ತು, ಇನ್ನೂ ಸ್ವಲ್ಪ ಹಸಿಟ್ಟು ಹಾಕೊಂಡ್ಬಿಟ್ಟು ತಿರುಗಿಸ್ಕೊತಾ ಇದ್ದೀನಿ. ತಿರುಗಿಸ್ಕೊಂಡ್ಬಿಟ್ಟು ನೋಡಿ, ನೀವೆಲ್ಲ ಯಾವ ಥರ ಮಾಡ್ತೀರ ಮುದ್ದೆ, ಆ ಥರನೇ ನಾವು ಮಾಡೋದು, ಆದರೆ ಪ್ಲೈನ್. ಆಯಿತು, ಮುದ್ದೆ ಎಲ್ಲ ಮಾಡಿ ಬಾಯಿ ಮಾಡ್ತಾಯಿದ್ದೀನಿ ನೋಡಿ. ಕರೆಕ್ಟಾಗಿ ಮೂರು ಮುದ್ದೆ ಮೂರು ಜನಕ್ಕೆ. ನನ್ನ ಮಗಳಿಗೆ ಅದನ್ನೇ ಸ್ವಲ್ಪ ಕೊಡ್ತೀವಿ, ತಿನ್ನಲ್ಲ ಅವನು. ಸೊಪ್ಪು ಪಲ್ಯ ರೆಡಿ, ಸಾಂಬಾರು ರೆಡಿ, ಎಲ್ಲ ನನ್ನ ಮಗ ತಂದಿಟ್ಟಿದ್ದಾನೆ ನೋಡಿ. ನಮ್ಮ ಲಚ್ಚಿ ಕೂಡ ಊಟಕ್ಕೆ ವೆಯ್ಟ್ ಮಾಡ್ತಾ ಇದ್ದಾಳೆ. ನಾವು ಹೆಂಗೆ ಕುತ್ಕೊತೀವಿ ಹಂಗೆ ನಮ್ಮ ನಾಯಿ ಕೂಡ ಕುತ್ಕೊಳ್ಳುತ್ತೆ. ಬಂದು ನೋಡಿ, ಇಷ್ಟು ಕೆಲಸ ಮಾಡ್ತೀನಿ ನೋಡಿ. ಮುದ್ದೆ ರೆಡಿ, ಸೂಪರಾಗಿತ್ತು ಸಾಂಬಾರಂತೂ. ನನ್ನ ಚಾನಲ್ ಯಾರ್ಯಾರು ನೋಡ್ಕೊತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ friends. Bye bye, good night. ನಾಳೆ ಮತ್ತೆ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Bye, good night.
Wow.